ಇಬ್ಬರು ವ್ಯಕ್ತಿಗಳು ಏನಾಗಿದ್ದಾರೆ ಅಂದ್ರೆ ದುರಾತ್ಮ ಶಕ್ತಿಯಿಂದ ಪೀಡಿಸಲ್ಪಟ್ಟಿದ್ದಾರೆ. ಮಾರ್ಕನ ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿಯವರು ಆ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಹಲ್ಲೆಲೂಯಾ. ಆ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಆ ಒಂದು ಪೀಡಿಸಲ್ಪಟ್ಟಂತಹ ವ್ಯಕ್ತಿಗಳು ಬಟ್ಟೆ ಪರಿವೆ ಇಲ್ಲದೆ, ಮೈ ಮೇಲೆ ಬಟ್ಟೆಗಳೆಲ್ಲ ಬೆತ್ತಲೆಯಾಗಿದ್ದಾರೆ ಇಬ್ಬರು. ಹಲ್ಲೆಲೂಯಾ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಅವರು ಕಲ್ಲುಗಳನ್ನು ತೆಗೆದುಕೊಂಡು ತಮ್ಮ ಮೈಯನ್ನ ತಾವೇ ಗಾಯ ಮಾಡಿಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ. Praise Lord. ತಮ್ಮ ಒಂದು ಜೀವಿತ, ತಮ್ಮದೇ ಅಲ್ವಾ ದೇಹ ಎನ್ನುವಂತ ಅರಿವು ಪರಿವು ಇರ್ಲಾರ್ದ ಹಾಗೆ ಅವ್ರು ಏನ್ ಮಾಡ್ತಾ ಇದಾರ್ರಿ? ಗಾಯಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಕಾರಣ ಏನಂತಂದ್ರೆ ಅವ್ರ ಕಂಟ್ರೋಲ್ ಅಲ್ಲಿ ಅವ್ರಿಲ್ಲ. ಅವ್ರು ಹೆಂಗಿದಾರ್ರಿ? ದುರಾತ್ಮ ಶಕ್ತಿಗಳ ಕಂಟ್ರೋಲ್ ಅಲ್ಲಿ ಇದ್ದಾರೆ. ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಅಂತಹ ಸ್ಥಿತಿಯಲ್ಲಿರುವಾಗ ಅವರು ಮನೆಯಲ್ಲಿ ವಾಸ ಮಾಡ್ತಾ ಇಲ್ಲ. ಎಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ್ರಿ? ಸಮಾಧಿಯ ಗವಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಲವು ಎಲ್ಲಿ ವಾಸ ಮಾಡ್ತಾ ಇದಾರಂತೆ? ಸಮಾಧಿಯ ಗವಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕುಟುಂಬದಿಂದ, ಸಮಾಜದಿಂದ ನಾವು ನೋಡ್ತಾ ಇದ್ದೇವೆ, ದೂರ ಹೋದವರಾಗಿ ತಮ್ಮ ಒಂದು ಮುಂದಿನ ಭವಿಷ್ಯತ್ ಏನಾಗಿದೆ ಎಂಬುದಾಗಿ ತಿಳಿಯಲಾರದಂತ ಸ್ಥಿತಿಯಲ್ಲಿ ಇರ್ತಕ್ಕಂಥ ಆ ಯೌವನಸ್ಥರು ಎರಡು ಕುಟುಂಬಗಳಲ್ಲಿ ಎಷ್ಟು ರೀತಿಯಾಗಿರ್ತಕ್ಕಂಥ ಅಸಮಾಧಾನ ತಾಂಡವ ಆಡಿರ್ಬೋದು, ಒಂದು ಸಾರಿ ನೀವು ಆಲೋಚನೆ ಮಾಡಿ. ಅಲ್ಲಲ್ಲಿಯ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ದುರಾತ್ಮ ಶಕ್ತಿಯಿಂದ ಪೀಡಿಸಲ್ಪಡುವಾಗ ಅವರು ತಮ್ಮ ಕಂಟ್ರೋಲಲ್ಲಿರುವಾಗ ಕಂಟ್ರೋಲಲ್ಲಿ ಅವರು ಇರೋದಿಲ್ಲ. ಸಂತೋಷ ಎನ್ನುವಂಥದ್ದು ಅವರಿಗೆ ಇರೋದಿಲ್ಲ. ಅನಾರೋಗ್ಯ ಎನ್ನುವಂಥದ್ದೇ ಅವರಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇರುತ್ತೆ. ಭಯಂಕರವಾದಂಥ ಸ್ಥಿತಿ, ತಳಮಳ, ಕಳವಳ ಎನ್ನುವಂಥದ್ದು ಅವರಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇರುತ್ತೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರಿಂದ ದೂರವಾದರೆ ಆತ್ಮ ಕಳೆದುಕೊಳ್ಳುವಂಥದ್ದು ಮಾತ್ರವಲ್ಲ, ದುರಾತ್ಮ ಬಂದು ಏನ್ ಮಾಡುತ್ತೆ? ನಮ್ಮನ್ನ ಪೀಡಿಸುವಂತ ಸ್ಥಿತಿಗೆ ಹೋಗುತ್ತೆ. ಸೌಲನು ಸಂಪೂರ್ಣವಾಗಿ ಆತನು ನನಗೆ ಏನು, ನನ್ನ ಜೀವಿತ ಯಾವ ರೀತಿಯಾಗಿ ಆಯ್ತಲ್ಲ, ಒಳ್ಳೆ ಅರಮನೆ ಅಂತ ಮನೆಗಳು ಎಲ್ಲವೂ ಕೂಡ ಸಿಕ್ಕಾಗ ನಾನು ದೇವರ ಒಂದು ಆಜ್ಞೆಗಳಿಗೆ ಅವಿಧೇಯನಾಗಿ ನಡೆದುಕೊಂಡಿದ್ದರಿಂದ ಇಷ್ಟೆಲ್ಲ ಕಾರ್ಯಗಳು ನಡೀತಾ ಇದಾವಲ್ವಾ ಅಂತೇಳಿ ತನ್ನನ್ನು ತಾನು ತಗ್ಗಿಸಿಕೊಳ್ಳಲಿಲ್ಲ. ಮತ್ತೆ ಮತ್ತೆ ಇನ್ನೂ ಕೂಡ ಅವನು ಅವಿಧೇಯನಾಗಿಯೇ ಹೋಗ್ತಾ ಇದ್ದಾನೆ ಎಂಬುದಾಗಿ ಮುಂದೆ ವಾಕ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರೇರೆ. ಎರಡನೇದಾಗಿ ದುರಾತ್ಮ ಶಕ್ತಿಯಿಂದ ಏನಾಗ್ತೀವಿ ನಾವು? ಪೀಡಿಸಲ್ಪಡ್ತೀವಿ. ಅನ್ಕಂಟ್ರೋಲಬಲ್ ಲೈಫ್ ಇರುತ್ತೆ. ಹಲ್ಲೆಲೂಯಾ. ದೇವರ ಆತ್ಮನಿಂದ ದೂರವಾಗಿರ್ತೀವಿ. ದುರಾತ್ಮ ಶಕ್ತಿಯ ಆಲೋಚನೆಗಳು ನಮ್ಮನ್ನು ಏನ್ ಮಾಡ್ತಾವ್ರಿ? ಪ್ರೇರೇಪಿಸುವಂತವುಗಳಾಗಿರ್ತವೆ. ಅವರು ದೇವರ ಸನ್ನಿಧಾನದಲ್ಲಿ ಬರೋದಕ್ಕೆ ಅವುಗಳು ಏನ್ ಮಾಡಲ್ಲ, ಇಷ್ಟಪಡೋದಿಲ್ಲ. ಆದ್ರೆ ಯೇಸು ಪುನಃ ನಿನ್ನ ಬಳಿಗೆ ಬರುವಾಗ, ನೀನು ಪುನಃ ದೇವರ ಒಂದು ಸನ್ನಿಧಾನಕ್ಕೆ ಬರುವಾಗ, ನಿನ್ನ ದುರಾತ್ಮ ಶಕ್ತಿ ಒಂದಲ್ಲ 6,000 ದುರಾತ್ಮಗಳು ನಿನ್ನನ್ನು ಹಿಡಿದ್ರೂ ಕೂಡ ಆ ದುರಾತ್ಮಗಳಿಂದ ದೇವರು ನಿನ್ನನ್ನು ಏನ್ ಮಾಡ್ತಾನೆ? ಬಿಡುಗಡೆ ಮಾಡ್ತಾನೆ ಪ್ರಿಯರೇ. 7 ದೆವ್ವಗಳು ಹಿಡಿದಿರ್ತಕ್ಕಂಥ ಮಗ್ದಲೇನ ಮರಿಯಳಿಗೆ ದೇವರು ಬಿಡುಗಡೆಯನ್ನ ಕೊಟ್ಟ. ಯಾವಾಗ? ಅವರು ದೇವರ ಸಮೀಪದಲ್ಲಿ ಬಂದಾಗ. ಈ ಸೌಲನು ತನ್ನ ಜೀವಿತವನ್ನ ತಿದ್ದಿಕೊಳ್ಳಲಿಲ್ಲ, ದೇವರ ಕಡೆಗೆ ತಿರುಗಿಕೊಳ್ಳಲಿಲ್ಲ, ತನ್ನನ್ನು ಅಭಿಷೇಕಿಸಿರ್ತಕ್ಕಂಥ ಸಮುವೇಲನ ಮಾತನ್ನ ಕೇಳಲಿಲ್ಲ, ತಳ್ಳಿಬಿಟ್ಟ. ಪ್ರವಾದಿಯ ಮಾತನ್ನ ಕೇಳಲಿಲ್ಲ, ಗುರುವಿನ ಮಾತಿಗೆ ಗೌರವ ಕೊಡದೆ ಅವಿಧೇಯನಾಗಿ ನಡೆದುಕೊಂಡ ಪ್ರಿಯರೇ. ಮೊದಲನೇ ಸಮುವೇಲ 15:35.